ಭಾರತದ ಉತ್ತರದ ತುತ್ತ ತುದಿ ಯಾವುದು? ಆಪ್ಷನ್ಸ್: ಇಂದಿರಾ ಪಾಯಿಂಟ್, ಇಂದಿರಾ ಕೋಲ್, ಗುವಾಹಟಿ, ಕಿಬಿತು. ಸರಿಯಾದ ಉತ್ತರ ಇಂದಿರಾ ಕೋಲ್. ದೇಹದ ಯಾವ ಭಾಗ ಬೆಂಕಿಯಲ್ಲಿ ಸುಡುವುದಿಲ್ಲ? ಹಲ್ಲುಗಳು, ಕಾಲುಗಳು, ಕಣ್ಣುಗಳು, ಉಗುರುಗಳು. ಸರಿಯಾದ ಉತ್ತರ ಹಲ್ಲುಗಳು. ಯಾವ ಹಕ್ಕಿಯು ತನ್ನ ದಾರಿಯನ್ನು ಎಂದಿಗೂ ಮರೆಯುವುದಿಲ್ಲ? ಆಪ್ಷನ್ಸ್: ಕೊಕ್ಕರೆ, ಪಾರಿವಾಳ, ಹದ್ದು, ನವಿಲು. ಸರಿಯಾದ ಉತ್ತರ ಪಾರಿವಾಳ. ಸೀತಾಮಾತೆ ಲಂಕೆಯಲ್ಲಿ ಎಷ್ಟು ದಿನ ಇದ್ದಳು? 100 ದಿನ, 145 ದಿನ, 150 ದಿನ, 135 ದಿನ. ಸರಿಯಾದ ಉತ್ತರ 135 ದಿನ. ಭಾರತದ ಅತಿ ಹೆಚ್ಚು ಅಡಿಕೆ ಬೆಳೆಯುವ ರಾಜ್ಯ ಯಾವುದು? ಆಪ್ಷನ್ಸ್: ಕೇರಳ, ತಮಿಳುನಾಡು, ಪಂಜಾಬ್, ಕರ್ನಾಟಕ. ಸರಿಯಾದ ಉತ್ತರ ಕರ್ನಾಟಕ. ಭಾರತದಲ್ಲಿ ಅತಿ ಕಡಿಮೆ ಮಳೆ ಬೀಳುವ ರಾಜ್ಯ ಯಾವುದು? ಕಾಶ್ಮೀರ, ಕರ್ನಾಟಕ, ರಾಜಸ್ಥಾನ, ತಮಿಳುನಾಡು. ಸರಿಯಾದ ಉತ್ತರ ರಾಜಸ್ಥಾನ. ಭಾರತದಲ್ಲಿ ಅತಿ ಹೆಚ್ಚು ಹುಲಿಗಳಿರುವ ರಾಜ್ಯ ಯಾವುದು? ಮಧ್ಯಪ್ರದೇಶ, ಕರ್ನಾಟಕ, ಕೇರಳ, ಮಹಾರಾಷ್ಟ್ರ. ಸರಿಯಾದ ಉತ್ತರ ಮಧ್ಯಪ್ರದೇಶ. ಭಾರತದ ಅತಿ ದೊಡ್ಡ ರಾಜ್ಯ ಯಾವುದು? ಕರ್ನಾಟಕ, ರಾಜಸ್ಥಾನ, ಗೋವಾ, ಮಧ್ಯಪ್ರದೇಶ. ಸರಿಯಾದ ಉತ್ತರ ರಾಜಸ್ಥಾನ. ಅತಿ ಹೆಚ್ಚು ಭೂಕಂಪ ಸಂಭವಿಸುವ ದೇಶ ಯಾವುದು? Japan, Iran, China, Bharat.
ಸರಿಯಾದ ಉತ್ತರ ಇರಾನ್. ಯಾವ ದೇಶವನ್ನು ಹಬ್ಬಗಳ ನಾಡು ಎಂದು ಕರೆಯುತ್ತಾರೆ? China, America, Brazil, Bharat. ಸರಿಯಾದ ಉತ್ತರ ಭಾರತ. ಭಾರತದಲ್ಲಿ ಅತಿ ಹೆಚ್ಚು ದೇವಾಲಯಗಳಿರುವ ರಾಜ್ಯ ಯಾವುದು? ಕರ್ನಾಟಕ, ತಮಿಳುನಾಡು, ಕೇರಳ, ಮಹಾರಾಷ್ಟ್ರ. ಸರಿಯಾದ ಉತ್ತರ ತಮಿಳುನಾಡು.